ಹಾಡು ಹಗಲೇ ಮಾಂಗಲ್ಯ ಸರ ದೋಚಿದ ಖದೀಮನೋರ್ವ ಕ್ಷಣಾರ್ಧದಲ್ಲಿ ಎಸ್ಕೇಪ್ ಆಗಿರುವಂತಹ ಘಟನೆಯು ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಡಾಲರ್ಸ್ ಕಾಲೋನಿಯಲ್ಲಿ ನಡೆದಿದೆ.
ದಿನ ಅವು ಬಟನ್ ಹಾಕ್ತಿದ್ದು, ನಾನು ಈಗ ಹೊಡಿತಿದ್ದೆ. ಇವತ್ತು ನಾನು ಹೋಗಿನಿ. ಅವ ಎರಡು ದಿನ ಬಂದಾನಂತ ಅಂಗಡಿಗೆ, ಮೊನ್ನೆ ಬಂದಿದ್ದಂತ, ಮೊನ್ನೆ ಬಂದಾನ, ಎರಡು ಎರಡು ದಿನ ಅಂಗಡಿಗೆ ಬಂದಾನವ. ಎರಡು ದಿನ ಬಂದ ಹಿಂಗೆ ಟವಲ್ ಹಾಕೊಂಡು ಬಂದಾನವ. ಅದು ನಾ ಹಿಂಗೆ ಹೋಗಿನಿ, ತಂಬಾಕು ಕೊಟ್ಟು ಹಾಕಕ ನಾನು ಹಿಂಗೆ ಹತ್ಯಾಗ ನೋಡ್ರಿ, ಇಷ್ಟು ಇಷ್ಟು ಬಂದಾಗ ಹಿಂದೆ ಹಾಕೊಂಡು ಸಿಗದ್ಬಿಟ್ಟಾನ.
ಮುಂಡರಗಿ ಪಟ್ಟಣದ ನಾಗರಹಳ್ಳಿ ರಸ್ತೆ ಬಳಿಯ ಡಾಲರ್ಸ್ ಕಾಲೋನಿಯಲ್ಲಿ ಜಿಕೆ ಕಿರಾಣಾ ಸ್ಟೋರ್ ಹಾಗೂ ಹಿಟ್ಟಿನ ಗಿರಣಿ ಮಾಡಿಕೊಂಡಿರುವ ಮಂಜುಳಾ ಮೋಹನ್ ಹಂಪಿ ಎಂಬ ಮಹಿಳೆಯ ಚಿನ್ನದ ಸರ ಕಿತ್ತು ಕಳ್ಳ ಎಸ್ಕೇಪ್ ಆಗಿರುವ ಘಟನೆ ನಡೆದಿದೆ. ಬೆಳಗಿನ ಜಾವ ಆರು ಗಂಟೆಯ ಆಸುಪಾಸಿನಲ್ಲಿ ಗ್ರಾಹಕರ ಸೋಗಿನಲ್ಲಿ ಬಂದಿದ್ದ ಖದೀಮ ಅಂಗಡಿಯಲ್ಲಿದ್ದ ಮಂಜುಳಾ ಹಂಪಿ ಅವರ ಗಮನ ಬೇರೆಡೆ ಸೆಳೆದು ಅವರ ಕೊರಳಲ್ಲಿದ್ದ ಸುಮಾರು ಇಪ್ಪತ್ತು ಗ್ರಾಂ ಚಿನ್ನದ ಸರ ಕದ್ದು ಪರಾರಿಯಾಗಿದ್ದಾನೆ. ಇನ್ನು ಕಳೆದ ವಾರವಷ್ಟೇ ವೃದ್ಧನ ಕೈಯಲ್ಲಿನ ಚಿನ್ನದ ರಿಂಗ್ ಎಗರಿಸಿದ ಖದೀಮರು ಆ ಘಟನೆ ಮಾಸುವ ಮುನ್ನವೇ ಇದೀಗ ಚಿನ್ನದ ಮಾಂಗಲ್ಯ ಸರ ಕಿತ್ತುಕೊಂಡು ಪರಾರಿಯಾಗಿರುವ ಘಟನೆ ನಡೆದಿದೆ.
ನೀವು ಓಡ್ ಹೊಂಟಿದ್ರಿ, ಒತ್ಕೊಂಡ್ ಬಿದ್ರಿ.
ಓಡಿ ಓಡಿದಾಗ ನಾನು ಅವನು ಮುಂದೆ ಓಡಿ ಹಿಂಗ ಹಿಂಗ ಸೀದಾ ಅಲ್ಲಿ ಹೋಗಿ ಅಲ್ಲಿ ಬಿಲ್ಡಿಂಗ್ ಮನೆ ಐತಲ್ಲ, ಅಲ್ಲಿದ ಅಲ್ಲೇ ಮುಂದೆ ಪಾಸ್ ಆದ.
ಹಾಂ, ಹೆಂಗೆ ಒಂದ್ಸಲ ಹಿಂಗೆ ಹೋಗಿ. ಹಾಂ.
ಇನ್ನೂ ಕತ್ತ ಕತ್ತಲು ಇರ್ತದ.
ಇನ್ನು ಪಟ್ಟಣದಲ್ಲಿ ಹಾಡು ಹಗಲೇ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಇದರಿಂದಾಗಿ ಹಗಲಿನಲ್ಲಿಯೂ ಹೊರಗಡೆ ಓಡಾಡೋಕೆ ಪಟ್ಟಣದ ಜನರು ಭಯಪಡುವಂತಾಗಿದೆ. ಹೀಗಾಗಿ ಸದ್ಯ ಈ ಎಲ್ಲದಕ್ಕೂ ಪೊಲೀಸರು ಕಡಿವಾಣ ಹಾಕುವಂತೆ ಸಾರ್ವಜನಿಕರು ಆಗ್ರಹಿಸಿದರು. Uduchappa Tigiri, nine live news, Gadag.